ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ನೀಡುವಂತೆ ರೈತರ ಆಗ್ರಹ. ಕೆಲವೇ ಕ್ಷಣಗಳಲ್ಲಿ ಸಿಎಂ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ಇದೆ. ಸಕ್ಕರೆ ಕಾರ್ಖಾನೆಗಳ ಮಾಲೀಕರೊಂದಿಗೆ ಸಿದ್ದರಾಮಯ್ಯನವರು ಈ ಸಭೆ ನಡೆಸ್ತಾರೆ. ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಸಭೆ ಪ್ರಾರಂಭ ಆಗತ್ತೆ. ಸಭೆಗೆ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರಿಗೆ ಆಹ್ವಾನ ನೀಡಲಾಗಿದೆ. ಕೇಂದ್ರ ಸಚಿವರಾದ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ ಅವ್ರಿಗೆ ಆಹ್ವಾನ ನೀಡಿದ್ದಾರೆ. ಸಂಸದರ ಮೂಲಕ ಪ್ರಧಾನಿ ಮೇಲೆ ಒತ್ತಡವನ್ನ ಹಾಕುವಂತ ಪ್ಲಾನ್ ನಲ್ಲಿ ಇದೀಗ ಸರ್ಕಾರ ಇರುವಂತದ್ದು. ನೋಡಿ, ರೈತರು ಪಟ್ಟು ಹಿಡಿದು ಕೂತಿದ್ದಾರೆ. ಆ ಪ್ರತಿಭಟನೆ ಕ್ಷಣದಿಂದ ಕ್ಷಣಕ್ಕೆ ತೀವ್ರತೆಯನ್ನ ಪಡ್ಕೊಳ್ತಾ ಇದೆ. ಆಕ್ರೋಶ ಭರಿತರಾಗ್ತಾ ಇದ್ದಾರೆ ರೈತರು. ಸ್ವಲ್ಪ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ದೊಡ್ಡ ದೊಡ್ಡ ಘಟನೆಗಳು ನಡಿಬಹುದಾದ ಸಾಧ್ಯತೆಗಳಿರುತ್ತೆ. ಅದು ಸರ್ಕಾರಕ್ಕೆ ಸಹಜವಾಗಿ ಬ್ಲ್ಯಾಕ್ ಮಾರ್ಕ್ ಆಗ್ಬಿಡತ್ತೆ, ಹಿನ್ನಡೆ ಆಗ್ಬಿಡತ್ತೆ. ಸೊ ಆ ಕಾರಣಕ್ಕಾಗಿ ಆ ಒತ್ತಡದಿಂದ ಈಗ ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಶಾಶ್ವತವಾಗಲ್ದೆ ಇಲ್ ಇದ್ರೂ ಕೂಡ ಒಂದು ತಕ್ಕ ಮಟ್ಟಿಗೆ ಪ್ರಯತ್ನವನ್ನಾದ್ರೂ ಪಡ್ಬೇಕಾಗತ್ತೆ, ಪರಿಹಾರವನ್ನಾದ್ರೂ ಕಂಡ್ಕೊಳ್ಬೇಕಾಗತ್ತೆ. ಬಟ್ ಸರ್ಕಾರಕ್ಕೆ ಈ ನಿರ್ಧಾರವನ್ನ ಕೈಗೊಳ್ಳೋದಕ್ಕೂ ಅಂದ್ರೆ ಮೂರು ಸಾವಿರದ ಐನೂರು ರೂಪಾಯಿ ಇದನ್ನ ನಿಗದಿ ಮಾಡೋದಕ್ಕೂ ಕೂಡ ಒಂದಷ್ಟು ರೀತಿಯಾದಂಥ ಸವಾಲುಗಳು, ಅಡೆತಡೆಗಳು ಇದೆ. ಅದನ್ನ ಮೆಟ್ ನಿಲ್ಲೋದು ಹೇಗೆ? ಆ ಕಾರಣಕ್ಕಾಗಿ ಇದೀಗ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು, ಅಂದ್ರೆ ಪಕ್ಷಾತೀತವಾಗಿ ಬಿಜೆಪಿ, ಜೆ ಡಿ ಎಸ್ ಎಲ್ಲರನ್ನೂ ಕೂಡ ಸಭೆ ಕರೆದಿದ್ದಾರೆ. ಹನ್ನೊಂದು ಗಂಟೆ
ಹೋಗಿ ಒತ್ತಾಯ ಮಾಡಿ ರೈತರಿಗೊಂದು ಒಳ್ಳೆ ಬೆಲೆ ಕೊಡಿಸೋಂಥ ಕೆಲಸ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಎಸ್ ನೋಡಿ, ಹನ್ನೊಂದು ಗಂಟೆಗೆ ಪ್ರಾರಂಭ ಅಂತ ಹೇಳಿದ್ರು. ಅದರಂತೆಯೇ ಸಮಯ ಕೂಡ ಆಗಿದೆ. ಒಬ್ಬೊಬ್ಬರ ಆಗಮನ ಕೂಡ ಆಗ್ತಾ ಇದೆ. ಇವತ್ತು ಕಾರ್ಖಾನೆಗಳ ಮಾಲೀಕರು ಜೊತೆಗೆ ಸಂಸದರುಗಳು, ಎಂ ಎಲ್ ಸಿಗಳು, ಇವ್ರುಗಳ ಜೊತೆಗೆಲ್ಲ ಒಂದು ಮೀಟಿಂಗ್ ಇದೆ. ಇಲ್ಲಿ ಏನ್ ನಿರ್ಧಾರ ಮಾಡೋದು ಅಂತ ಅಂದ್ರೆ, ಈಗ ರೈತರ ಬೇಡಿಕೆ ಏನಿದೆ ಅದನ್ನ ಹೆಂಗೆ ಈಡೇರಿಸೋದು? ಕೇವಲ ರಾಜ್ಯ ಸರ್ಕಾರದಿಂದ ಮಾತ್ರ ಆಗಲ್ಲ, ಕೇಂದ್ರ ಸರ್ಕಾರವು ಕೂಡ ಇದಕ್ಕೆ ಸಾಥ್ ನೀಡಬೇಕಾಗತ್ತೆ. ಮತ್ತೆ ಇದೆಲ್ಲವೂ ಕೂಡ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋದಿಲ್ಲ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೂ ಬರುತ್ತೆ. ನಾನು ಈಗಾಗ್ಲೇನೆ ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೆ ಪತ್ರ ಬರೆದಿದ್ದಾಗಿದೆ. ನೀವುಗಳು ಕೂಡ ಒತ್ತಡವನ್ನ ಹೇರ್ಬೇಕು, ರೈತರ ಪರವಾಗಿ ಧ್ವನಿಯನ್ನ ಎತ್ತಬೇಕು, ರೈತರಿಗೆ ಸಂಬಂಧಪಟ್ಟಂತೆ ನಾವೆಲ್ಲರೂ ಒಂದಾಗಬೇಕು, ಪಕ್ಷಾತೀತವಾಗಿ ರಾಜಕೀಯನ ಬದಿಗೊತ್ತಿ ಅಂತ. ಸೊ ಅದಕ್ಕೇನೆ ಅವರಿಗೆಲ್ಲ ಆಹ್ವಾನ ನೀಡಿರೋದು. ಯಾರು ಆಗಮಿಸ್ತಾರೋ ಗೊತ್ತಿಲ್ಲ. ಬಿಜೆಪಿಯ ವಿ ಸೋಮಣ್ಣ ಅವರಿಗೆ, ಶೋಭಾ ಕರಂದ್ಲಾಜೆ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಎಲ್ರಿಗೂ ಆಹ್ವಾನ ಕೊಟ್ಟಿದ್ದಾರೆ. ಇವ್ರುಗಳು ನಿಜವಾಗ್ಲೂ ಬರ್ತಾರಾ ಈ ಒಂದು ಸಭೆಗೆ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಇದು ಕಾಂಗ್ರೆಸ್ ಸರ್ಕಾರ, ಇಲ್ಲೇನೋ ಬಗೆಹರಿಸಿದ್ರು ಸರಿ ಹೋಯ್ತು ಅಂತಂದ್ರೆ ಕಾಂಗ್ರೆಸ್ಸಿಗಾಗೋ ಪ್ಲಸ್ ಪಾಯಿಂಟು. ಇಲ್ಲಿ ಯಾರೂ ಕೂಡ ರೈತರ ವಿಚಾರ ಅಂತ ಯೋಚನೆ ಮಾಡೋದು ತೀರಾ ಅಂದ್ರೆ ತೀರಾ ವಿರಳ.
ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕಾಗಿ ಅವ್ರವ್ರ ಲಾಭಕ್ಕಾಗಿಯೇ ನೋಡ್ತಾ ಇದ್ದಾರೆ. ರೈತರ ಪರವಾಗಿ ಧ್ವನಿ ಎತ್ತಬೇಕು, ಪಕ್ಷಾತೀತವಾಗಿ ನಾವು ನಿಂತ್ಕೊಳ್ಬೇಕು ಅನ್ನೋದು ಯಾವ ಪಕ್ಷದವ್ರಿಗೂ ಇಲ್ಲದಂಥ ಕಾಳಜಿ ಆಗಿದೆ. ಸೊ ಆ ಕಾರಣಕ್ಕಾಗಿ ಇವತ್ತಿನ ಮೀಟಿಂಗ್ ಕೂಡ ಮಹತ್ವವನ್ನು ಪಡ್ಕೊಳ್ತಾ ಇದೆ. ರೈತರ ಜೊತೆಗೂ ಮೀಟಿಂಗ್ ಇತ್ತು ಹನ್ನೆರಡು ಗಂಟೆಗೆ ಅಂತ, ಬಟ್ ರೈತರು ಒಪ್ಕೊಂಡಿಲ್ಲ, ನಾವಂತೂ ಈ ಮೀಟಿಂಗಲ್ಲಿ ಭಾಗಿಯಾಗೋದೇ ಇಲ್ಲ, ಮೀಟಿಂಗ್ಗಳಿಗೂ ನಮ್ಗಳಿಗೂ ಸಾ ಯಾವುದೇ ರೀತಿಯಾದಂಥ ಸಂಬಂಧವೇ ಇಲ್ಲ, ನಮಗೂ ಸಾಕಾಗಿ ಹೋಗಿದೆ, ಇವ್ರು ಹೇಳಿದ್ನೆಲ್ಲ ಒಪ್ಕೊಂಡು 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 ನಮ್ಮ ಪ್ರತಿಭಟನೆ ಏನಿದೆ ಅದಕ್ಕೆ ನಾವು ಬಿಗಿ ಪಟ್ಟು ಹಿಡಿದು ಕೂತಿದ್ದೀವಿ, ನಮಗದು ಆಗ್ಲೇಬೇಕು ಅಂತ ರೈತರು ಹೇಳ್ತಾ ಇರೋದು. ಹಾಗಾಗಿ ಇದು ಸರ್ಕಾರಕ್ಕೆ ಒಂಥರ ನುಂಗಲಾಗದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ರೈತಪರ ಹೋರಾಟಗಳು, ರೈತರ ಚಳುವಳಿಗಳು ಯಾವ ಹಂತಕ್ಕೆ ಹೋಗಿದೆ, ಎಲ್ಲಿವರೆಗೂ ಒತ್ತಡವನ್ನು ತಂದಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಬೇರೆ ಬೇರೆ ರಾಜ್ಯಗಳಲ್ಲೂ ನಮ್ಮ ರಾಜ್ಯಗಳಲ್ಲೂ ಬೇರೆ ಯಾವುದೋ ವಿಚಾರವನ್ನು ಇವರು ಯಾಮಾರಿಸ್ಬಿಡ್ಬೋದು, ರೈತರ ವಿಚಾರದಲ್ಲಿ ಏನು ಮಾಡ್ಲಿಕ್ಕೂ ಸಾಧ್ಯ ಆಗೋದಿಲ್ಲ.